ಇಡೀ ಭಾರತದ ರತ್ನವಾಗಿರುವ
ಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸರುಚಿಗಳ ಬೀಡೆ, ಭೂದೇವಿಯ ಮಕುಟದ ಕರ್ನಾಟಕ ಮಾತೆ, ತೈಲ ಪವಿಸ್ಥಳ ಗಾಳಿ.
ತೊಡಗಿಸಿಕೊಂಡಿರುವ ಮಾತಾ ಪಿತೃಗಳು ಮಕ್ಕಳ ಜನ್ಮ ದಾಖಲೆ ಸಾಲದು, ಅವರ ಭಾಗ್ಯವನ್ನು ರೂಪಿಸುವ ರೂವಾರಿಗಳೂ ಆಗಬೇಕು ಎನ್ನುವ ಪುಷ್ಪ ಸಮರ್ಪಣೆಯನ್ನ ಮಾಡಿದ್ದಾರೆ.
ಪ್ರಕಾಶ್ ಸರ್ ಸ್ವಲ್ಪ ಹಿಂದೆ ಲೆನ್ಸ್ ಹಾಕಿ. ಹಾಂ ಸರ್,
ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು.
ಇಲ್ಲಿ ಪ್ರಕಾಶ್ ಸರ್ ಮುಂದೆ ಲೆನ್ಸ್ ಹಾಕಿದ್ದಾರೆ, ಅದಕ್ಕಾಗಿ.
ಪ್ರಶಸ್ತಿ ಬಂದಿದೆ. ಭಾರತ ರತ್ನ Dr.B.R.Ambedkar ಕಲಾನಿಕೇತನ ವತಿಯಿಂದ Dr.B.R.Ambedkar ಪ್ರಶಸ್ತಿ, ರಂಗಚೇತನ ವತಿಯಿಂದ ನಾಡಚೇತನ ಪ್ರಶಸ್ತಿ ಹಾಗೂ ರಾಜೀವ್ ಗಾಂಧಿ ಸರಸ್ವತಿ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಪ್ರತಿಷ್ಠಾನದಿಂದ ವಿಶ್ವೇಶ್ವರಯ್ಯ ರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿ ಹಾಗೂ ಎರಡ್ ಸಾವಿರದ ಐದು ಆರರಲ್ಲಿ ಇವರು ಪಿ ಡಬ್ಲ್ಯೂ ಡಿ ನಿವಾಸ ಕಟ್ಟಡಗಳ ನಿರ್ಮಾಣಕ್ಕಾಗಿ ಅತ್ಯುತ್ತಮ ಅಧೀಕ್ಷಕ ಅಭಿಯಂತರರು ಅನ್ನುವ ರಾಷ್ಟ್ರ ಪ್ರಶಸ್ತಿಯು ಸಹ ಇವರು ಭಾಜನರಾಗಿದ್ದಾರೆ.
ಆಂಜನೇಯ ಸರ್ ಹತ್ರ ಬನ್ನಿ.
ಹಾಗೆಯೇ ಪಾಂಡಿಚೇರಿ ಕೇಂದ್ರ ವಿಶ್ವವಿದ್ಯಾಲಯ ನೀಡುವ ಪ್ರಿಟ್ಜ್ಕರ್ ಪ್ರಶಸ್ತಿ, ಬೆಂಗಳೂರು I T P U ಹಲವಾರು ಸಂಸ್ಥೆಗಳ ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಇವರು ನೀಡಿದ್ದಾರೆ, ಪಡೆದಿದ್ದಾರೆ. ಕೇಂದ್ರ ಲೋಕೋಪಯೋಗಿ ಇಲಾಖೆ ಪ್ರಾರಂಭವಾಗಿ ನೂರೈವತ್ತು ವರ್ಷಗಳು ಪೂರ್ಣಗೊಳಿಸಿದ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಅವರಿಗೆ ಅತ್ಯುತ್ತಮ ಮುಖ್ಯ ಇಂಜಿನಿಯರ್ ಪ್ರಶಸ್ತಿಯನ್ನು ಸಹ ಇವರಿಗೆ ಕೊಟ್ಟಿದೆ. ಹಾಗೆ ಮೈಸೂರು ವಿಶ್ವ ಬೆಂಗಳೂರು ವಿಶ್ವವಿದ್ಯಾಲಯ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೈದನೇ ಜನ್ಮದಿನವನ್ನು ಆಚರಣೆ ಮಾಡಿದ್ದಾರೆ.
ಇದು ಇಡೀ ನೂರ ಇಪ್ಪತ್ತೈದು ಕೋಟಿ ಭಾರತೀಯರಿಗೆ ಸಲ್ತಕ್ಕಂಥ ಗೌರವ ಅಂತೇಳಿ ನಾನು ಭಾವಿಸ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಶೋಷಿತರಿಗಷ್ಟೇ ನಾಯಕರಾಗಿರಲಿಲ್ಲ, ಅವರು ಇಡೀ ದೇಶದ ನಾಯಕರು, ಮನುಕುಲದ ನಾಯಕರು. ಬಾಬಾ ಸಾಹೇಬ್ I mean ನಮ್ಮ ದೇಶದಲ್ಲಿ ಅನ್ಯಾಯಗಳ ವಿರುದ್ಧ, ಶೋಷಣೆಯ ವಿರುದ್ಧ ಹೋರಾಟಗಳು, ಚಳುವಳಿಗಳು ನಡೆದಿದ್ರೆ, ದಲಿತ ಸಂಘಟನೆಗಳೆಲ್ಲ ಆಗಿದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸ್ಫೂರ್ತಿ. ಅಷ್ಟರ ಮಟ್ಟಿಗೆ ಬಹುಶಃ ಆಡ್ಮುಟ್ಟದ ಸೊಪ್ಪಿಲ್ಲ ಅಂತೀವಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಿಳ್ಕೊಳ್ಳದೆ ಇರ್ತಕ್ಕಂಥ ವಿಚಾರನೇ ಇರಲಿಲ್ಲ. ಒಂದು ರೀತಿ ಸರ್ವಜ್ಞನ ರೀತಿಯಲ್ಲಿ ಎಲ್ಲ ವಿಷಯಗಳನ್ನು ಕೂಡ ಅವರು ತಿಳ್ಕೊಂಡಿದ್ರು.
ಈ ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೈದನೇ ಜನ್ಮದಿನವನ್ನ ಕರ್ನಾಟಕ ಸರ್ಕಾರ ಅರ್ಥಪೂರ್ಣವಾಗಿ ರಾಜ್ಯಾದ್ಯಂತ ಅವರ ಜನ್ಮದಿನವನ್ನ ಆಚರಿಸಬೇಕು ಅಂತಂದೇಳಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ Siddaramaiah ನವರ ಆದೇಶ ಮತ್ತು ಅವರ ನಿರ್ದೇಶನದ ಮೇರೆಗೆ ನಾವಿವತ್ತು ಇದನ್ನು ವ್ಯವಸ್ಥೆ ಮಾಡಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಏನಾದರೂ ಇವತ್ತು ವಿಧಾನಸೌಧದ ಮುಂಭಾಗದಲ್ಲಿ ಇದೆ ಅಂತಂದು ಹೇಳಿದ್ರೆ ಅದಕ್ಕೆ ಗುಂಡೂರಾಯರ ಸಚಿವ ಸಂಪುಟದಲ್ಲಿ ಮಂತ್ರಿಗಳಾಗಿದ್ದಂಥ ಶ್ರೀಮಾನ್ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ಆಗ ಬಹಳ ದಲಿತರ ಧ್ವನಿಯಾಗಿದ್ದಂಥ ಪೆರಿಮಾಳ್ ಪೆರಿಮಾಳರವರು ಕೂಡ ನಾವು ನೆನೆಸಬೇಕು. ಹೀಗೆ ಅನೇಕ ದಲಿತ ಮುಖಂಡರುಗಳು ಕೂಡ ಅದಕ್ಕೆ ಸಾಕ್ಷಿಯಾಗಿದ್ದಾರೆ ಮತ್ತು ಅದಕ್ಕೆ ನೆರವಾಗಿದ್ದಾರೆ.